ಧರ್ಮದೇಟು ತಪ್ಪಿದ್ರು ಕರ್ಮದೇಟು ತಪ್ಪಲ್ವಂತೆ. ನಾನು ಸೊ ಆ ಟೈಮಲ್ಲಿ ನನಗೆ ಹತ್ತತ್ರ 2,000 ರಿಂದ 3,000 ಜನ ಫಾಲೋವರ್ಸ್ 3D ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಫೇಮಸ್ ಆಗೋಗ್ಬಿಟ್ಟಿದೆ because ಇದು ಲಕ್ಷ್ಮಿ ಬೋರ್ಡ್ ಟೈಪಲ್ಲಿ ಬರುತ್ತೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. Adya jewellery ನಾನು ಇವತ್ತು ಏನಂತ ಹೇಳ್ತಿದ್ದೀನಿ ಅಲ್ವಾ, ಇದು ಮುಂಚೆ ಬೇರೆ ಹೆಸರೇ ಇತ್ತು, MR trends ಅಂತ ಇತ್ತು. ತುಂಬ ಜನಕ್ಕೆ ಇದು ಗೊತ್ತು ಆ್ಯಂಡ್ ತುಂಬ ಜನಕ್ಕೆ ಇದು ಗೊತ್ತಿಲ್ಲ, ಸ್ವಲ್ಪ ಜನಕ್ಕೆ ಗೊತ್ತು, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಬಟ್ ಆ MR trends ನಾನು ನೇಮ್ ಚೇಂಜ್ ಮಾಡಿ ಲೋಗೋ ಚೇಂಜ್ ಮಾಡಿದಾಗ ನಂಗೆ ತುಂಬ ಪ್ರಾಬ್ಲಮ್ ಆಯಿತು. ನಾನು ಅವಾಗ ಆ ಟೈಮಲ್ಲಿ ನಾನು ಬಾಣಂತಿ, ಬಟ್ ಅವಾಗ ನಂಗೆ ಅಷ್ಟು ವರ್ಕ್ ಮಾಡೋಕೆ ಆಗ್ತಿರ್ಲಿಲ್ಲ. ಆದರೂ ಕೂಡ ನಾನು ಮತ್ತೆ ಇದನ್ನು ಮತ್ತೆ ರನ್ ಮಾಡಿಕೊಂಡೆ. ಸೊ ಆ ಟೈಮಲ್ಲಿ ನನಗೆ ಹತ್ತತ್ರ 2,000 ರಿಂದ 3,000 ಜನ ಫಾಲೋವರ್ಸ್ ನನಗೆ ಡೌನ್ ಆಗಿ ಹೋಗ್ಬಿಟ್ರು. ಬಟ್ ಆದರೂ ಕೂಡ ನಾನು ಮತ್ತೆ ಇಲ್ಲ, ನನಗೆ ಬೇಕು, ನಾನು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಮಾಡಿದ್ದು. ಸೊ ಅಲ್ಲಿಂದ ನಾನು ಇಷ್ಟನ್ನು ತಗೋಬೇಕು. ಮತ್ತೆ ಆವಾಗ ನನಗೆ ಜಾಸ್ತಿ ಇಲ್ಲ, I think 20 or 22 ಇದ್ರು. ಬಟ್ ಇವಾಗ ನನಗೆ 34K followers ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಸೊ ಮಾಡಬೇಕು, ನಾನು ತುಂಬ ಎಫರ್ಟ್ ಹಾಕಿದ್ದೀನಿ. ಸೊ ಆ ಎಫರ್ಟ್ನ ಕೆಲವೊಬ್ರು ಹಾಳು ಮಾಡಬೇಕು ಅಂತ ತುಂಬ ವೆಯ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಆಲ್ರೆಡಿ ಪ್ರೊಸೆಸ್ ಮಾಡಿದ್ದಾರೆ ಅವರು, ಮಾಡಲಿ ಮಾಡಲಿ ಪಾಪ ಅವ್ರೂ. ಆ್ಯಂಡ್ ಇನ್ನು ಮುಂದೆ ನನ್ನ ವಿಡಿಯೋದಲ್ಲಿ ಏನೇನು ಇರಲ್ಲ ಅಂತ ಅಂದರೆ, ಯಾವುದೆಲ್ಲ ಆರ್ಡರ್ ಆಗಿದೆ ಅಂತ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಸೊ ಅದು ಒಂದು ಇರಲ್ಲ. ಸೊ ಅದೊಂದು ಇನ್ನು ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. Because ಎಲ್ಲರೂ ಹೇಳ್ತಿದ್ದಾರೆ ಸುಮ್ಮನೆ ಪೇಜ್ ಕಣ್ಣು ಬೀಳ್ತಿದೆ ಅಂತ. ಸೊ ನಾನೇನೋ ನಂಗೆ ಇಷ್ಟೊಂದೆಲ್ಲ ಆರ್ಡರ್ ಆಗ್ತಿದೆ ನೋಡಿ ಅಂತ ತೋರಿಸ್ಕೊಳಕ್ಕೆ ನಾನು ವಿಡಿಯೋ ಹಾಕ್ತಿರ್ಲಿಲ್ಲ. ಸೊ ನಾನು ಯಾನಕ್ಕೆ ಆ ವಿಡಿಯೋ ಹಾಕ್ತಿದ್ದೆ ಅಂತ ಅಂದರೆ, ಸೊ ಕಸ್ಟಮರ್ ಇವಾಗ ಒಬ್ರು ತೊಗೊಂಡಿದ್ದೆ ಇನ್ನೊಬ್ರಿಗೆ ಇಷ್ಟ ಆಗುತ್ತಲ್ವ. ಸೊ ನನ್ನ ಕಡೆ ಅದೇ ಜಾಸ್ತಿ ಆರ್ಡರ್ ಆಗ್ತಿದ್ದು. ಇದರ ಆರ್ಡರ್ಸ್ ಯಾವ್ದೆಲ್ಲ ಆಗಿದೆ ಅಂತ ತೋರಿಸ್ತಿದ್ನಲ್ಲ, ಸೊ ಅದೇ ನನ್ನ ಕಡೆ ಜಾಸ್ತಿ ಆರ್ಡರ್ ಆಗ್ತಿದ್ದು. ಹಾಗಾಗಿ ಸೊ ನನ್ಗೆ ಇವಾಗ ಅದು ಯಾರು ಮಾಡಿದ್ದಾರೆ ಅಂತ ಗೊತ್ತಾದರೆ ಸೀರಿಯಸ್ ನಾನು ಸುಮ್ಮನೆ ಬಿಡಲ್ಲ ಅವ್ರನ್ನ. ಈ ವಿಡಿಯೋ ನಾನು ಯಾರಿಗೆ ಹೇಳ್ತಿದ್ದೇನೆ ಅರ್ಥ ಆಗ್ತಿದೆ. ಯಾರಿಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಮನೆ ಹಾಳು ಮಾಡೋರು ಇರ್ತಾರಲ್ಲ, ಒಬ್ರು ಜೀವನ ಹಾಳು ಮಾಡೋರು ಇರ್ತಾರಲ್ಲ, ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡೆಯೋರು ಇರ್ತಾರಲ್ಲ, ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಸೊ ಇದು ಯಾರು ಮಾಡಿದಾರೆ ಅಂತ ನನಗೂ ಡೌಟ್ ಇದೆ. ಬಟ್ ನಾವು ಪ್ರತಿ ಸಲ ಒಬ್ರ ಮೇಲೆ ಅನುಮಾನ ಪಡೋಕ್ಕಾಗಲ್ಲ, ಇವರೇ ಇರ್ಬೋದೇನೋ ಇವರೇ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಬೇರೆಯವರು ಮಾಡಿರ್ಬೋದು. ಸೊ ನನಗೆ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಗೊತ್ತಾಗುತ್ತೆ ಯಾರು ಅಂತ ಹೇಳ್ಬಿಟ್ಟು. ಎಸ್, Adya jewellery ಪೇಜ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಆ ಪೇಜ್ ಪ್ರಾಬ್ಲಮ್ ನೈಟ್ ಆಗಿದ್ದು ಆಲ್ರೆಡಿ Adya jewellery ಇನ್ನೊಂದು ಪೇಜ್ ಕ್ರಿಯೇಟ್ ಆಗಿ ಹೋಗ್ಬಿಟ್ಟಿದೆ. ಅದು ನಾನು ಮಾಡಿಲ್ಲ, ಬೇರೆ ಯಾರೋ ಮಾಡ್ಕೊಂಡಿರೋದು ಅದನ್ನ. ಸೊ ಆಲ್ರೆಡಿ ಬೆಳಗ್ಗೆ ನಾನು ರಿಪೋರ್ಟ್ ಮಾಡಿ ಆ ಪೇಜ್ಗೆ ಅಂತ ಹೇಳಿದ್ದೀನಿ. ಸೊ ಬೇರೆ ಯಾರೊಬ್ರು ಕ್ರಿಯೇಟೇ ಮಾಡ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಯಪ್ಪ. ಸೊ ಅದು ನನ್ನ ಪೇಜ್ ಅಲ್ಲ, ನನ್ನ ಪೇಜ್ ಲೋಗೋ ನಿಮ್ಗೆಲ್ರಿಗೂ ಗೊತ್ತಿದೆ. ಸೊ ಇಲ್ಲಿ ಸೈಡಲ್ಲಿ ಹಾಕಿದ್ದೀನಿ ನೋಡಿ, ಇದು ನನ್ನ ಪೇಜ್ ಲೋಗೋ ಇರುತ್ತೆ ಆ್ಯಂಡ್ ಇದು ನನ್ನ ವಾಟ್ಸಪ್ ನಂಬರ್ ಇರುತ್ತೆ. ಸೊ ನೋಡಿ, ಆಮೇಲೆ ನೀವು ಫಾಲೋ ಮಾಡೋದು, ಆರ್ಡರ್ ಮಾಡೋದು ಆಮೇಲೆ ಮಾಡ್ಕೊಳ್ಳಿ. ಸೊ ಇದೇ ಅಂದರೆ ನನ್ನ ಒರಿಜಿನಲ್. ಸೊ ಈ ಲೋಗೋ ಇರುತ್ತೆ ನನ್ನ ಒರಿಜಿನಲ್ ಪೇಜ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಎಸ್, ನನ್ನ ಅಕೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ತುಂಬ ಜನ ಮೇಡಮ್ ನಿಮ್ಮ ಅಕೌಂಟ್ ಬರ್ತಾ ನನ್ನ ಬ್ಲಾಕ್ ಮಾಡಿದ್ದೀರಾ ಅಥವಾ ರಿಸ್ಟ್ರಿಕ್ಟ್ ಮಾಡಿದ್ದೀರಾ ಅಂತ ಎಲ್ಲ ಕೇಳ್ತಿದ್ದೆ. ಇಲ್ಲ, ನಾನು ಏನೂ ಮಾಡಿಲ್ಲ, ಅದು ಅಕೌಂಟು ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಂಗಾಗಿನೇ ಬಟ್ ಎಸ್, ಇನ್ನೊಂದು ವೀಕಲ್ಲಿ ಅದು ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Let's see ಏನಾಗುತ್ತೆ ಅಂತ ನೋಡೋಣ. ಆ್ಯಂಡ್ ನಾನು ಯಾವಾಗೂ ಹೇಳ್ದಂಗೆ ಧರ್ಮದೇಟು ತಪ್ಪಿದ್ರು ಕರ್ಮದೇಟು ತಪ್ಪಲ್ವಂತೆ. ನನ್ನ ಈ ಇನ್ಸ್ಟಾಗ್ರಾಮಲ್ಲಿ ಒಂದೇ ಒಂದು ಕಸ್ಟಮರ್ ನನ್ನ ಪೇಜ್ ರಿಪೋರ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. Because ನಾನು ಯಾವುದೇ ಕಸ್ಟಮರ್ ಜೊತೆ ರೂಡಾಗಿ ಮಾತಾಡಲ್ಲ, ಯಾವುದೇ ಕಸ್ಟಮರ್ನ ಇಗ್ನೋರ್ ಮಾಡಲ್ಲ, ಯಾವುದೇ ಕಸ್ಟಮರ್ಗೂ ನಾನು ಲೋ ಕ್ವಾಲಿಟಿ ಆ ಥರ ಎಲ್ಲ ಕಳಿಸ್ಕೊಡಲ್ಲ. ಸಮ್ ಕಸ್ಟಮರ್ಸ್, ಕೆಲವೊಂದು ಕಸ್ಟಮರ್ಸ್ಗೆ ಎಲ್ಲೋ 1,000ದಲ್ಲಿ ಒಬ್ಬರಿಗೆ ಡ್ಯಾಮೇಜ್ ಪೀಸ್ ಹೋಗುತ್ತೆ. ಸೊ ಡ್ಯಾಮೇಜ್ ಪೀಸ್ ಹೋದದಕ್ಕೂ ನಾನು ನನ್ನ ದುಡ್ಡು ಹೋದ್ರೂ ಪರವಾಗಿಲ್ಲ, ಅವ್ರಿಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಟ್ಟಿದ್ದೀನಿ ನಾನು. ಒಂದೇ ಒಂದು ಪ್ರಾಬ್ಲಮ್ಗೂ ನಾನು ಸಾಲ್ವ್ ಮಾಡದೆ ಬಿಟ್ಟಿಲ್ಲ. ಸೊ ಎಲ್ಲದಕ್ಕೂ ನಾನು ಕ್ಲಿಯರ್ ಮಾಡಿ ಒಂದು ಕಸ್ಟಮರ್ ಕೂಡ ನನಗೆ ಇವಾಗ ನನಗೆ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ ಹೇಳೋ ಕಸ್ಟಮರ್ ಒಬ್ಬರು ಕೂಡ ಇಲ್ಲ. ಬಟ್ ಇದೇನಾಗಿದೆ ಅಂತ ನಂಗೊಂದು ಐಡಿಯಾ ಇದೆ. ಬಟ್ ಅದೇ ನಿಜ ಆದರೆ ಮಾತ್ರ ಸೀರಿಯಸ್ ನಾನು ಸುಮ್ಮನೆ ಇರಲ್ಲ. ಇಷ್ಟು ದಿವಸ ಯಾವ ಲೆವೆಲ್ಗೆಲ್ಲ ಆಯಿತು ಅಂದರೆ, ಎಸ್ ಹೌದು, ನನ್ನ ಆ ಊರಿನ ನನ್ನ ಲೈಫೇ ಹಾಳಾಗೋಯ್ತು, ಅದಕ್ಕೂ ನಾನು ಸುಮ್ಮನೆ ಇದ್ದೆ. ನನ್ನ ಬಗ್ಗೆ ತುಂಬ ಮಾತಾಡಿದ್ರು, ನಾನು ಅದಕ್ಕೂ ನಾನು ಸುಮ್ಮನೆ ಇದ್ದೆ. ನಾಯಿ ಬೊಗಳಿದ್ರೆ ತಲೆ ಕೆಡ್ಸ್ಕೊಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ನಾನು ಅವ್ರ ಹೆಸರು ತಗೊಳ್ಳೋದಾಗ್ಲಿ ಅಥವಾ ಅವ್ರ ಬಗ್ಗೆ ಮಾತಾಡೋದಾಗ್ಲಿ ನಾನು ಎಲ್ಲೂ ಮಾಡಿಲ್ಲ. ನನಗೆ ನನ್ನ ಹತ್ರ ಅವ್ರು ಬಂದು ಹೇಳಾಗೆ ನನ್ನ ವಿಷಯ ಮಾತಾಡ್ತೀಯ, ನಿನ್ನ ವಿಷಯ ಮಾತಾಡ್ತೀಯ, ಮಾತಾಡೋಣ. ಅವ್ರು ಬಿಟ್ಬಿಟ್ಟು ನೀನು ಅವ್ರ ವಿಷಯ ನನಗೆ ಹೇಳಕ್ಕೆ ಬರಬೇಡ ಅಂತ ಹೇಳಿದ್ದೆ. ಬಟ್ ಇವಾಗ ಮಾತ್ರ ಅವರೇ ಪಕ್ಕ ಆದರೆ ಮಾತ್ರ ನಾನು ಸೀರಿಯಸ್ಸಾಗಿ ಸುಮ್ಮನೆ ಬಿಡಲ್ಲ, ಹೇಳ್ತಾ ಇದ್ದೀನಿ. ಇದು ಇಷ್ಟು ದಿವಸ ನೀವು ಏನು ಮಾಡ್ತೀರೋ ನನ್ನ ಲೈಫಲ್ಲಿ ನೀವು ಹಾಳು ಮಾಡಿದ್ರಿ, ಅದು ನಿಮಗೆ ಖುಷಿ ಆಗಿರ್ಬೋದು ಅಥವಾ ಅಯ್ಯೋ ಅವಳು ಒಬ್ಳೇ ಅಂತ ನಿಮ್ಗೆ ಅನಿಸ್ಬೋದು. ಬಟ್ ನನ್ನ ಜೊತೆ ನಾನು ಆದ್ಯ ಇದ್ದಾಳೆ, ನನ್ನ ದೇವ್ರಿದ್ದಾನೆ, ನಂಗೆ ಅಷ್ಟೇ ಸಾಕು. ದೇವರಂತ ಅಪ್ಪ ಅಮ್ಮನೂ ಕೂಡ ಇದ್ದಾರೆ. ಸೊ ನನ್ನ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಅಚ್ಚು ಸಾಕಕ್ಕೆ ಅಂತ ಇಟ್ಕೊಂಡಿರೋ ಒಂದು ವೇ ಅಂದರೆ ಇದೇ ನನ್ನ Adya jewellery. ಸೊ ಅದನ್ನು ನೀವು ಹಾಳು ಮಾಡೋಕ್ಕೆ ಬಂದರೆ ಮಾತ್ರ ಸೀರಿಯಸ್ ನಾನು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಇರೋಳು ನಾನಲ್ಲ, ಗೊತ್ತಿರಲಿ. ಇದು ಮಾತ್ರ ಅವರು ಹೇಳಿದ್ದಾರೆ, ಯಾರು ಇದನ್ನು ಟ್ರೈ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಟ್ರೈ ಎಲ್ಲ ಕನ್ಫರ್ಮ್ ಮಾಡಿದ್ದಾರೆ ಅವರು. ಸೊ ಮಾಡಿದ್ದಾರೆ ಅಂತ ಅವ್ರು ನನ್ಗೆ ಅಕೌಂಟ್ ಕೂಡ ಅವ್ರದ್ದು ಹೇಳ್ತೀನಿ ನಾನು. ಲಾಸ್ಟ್ ನಂಬರ್ಗಳು ಕೂಡ ಲಾಸ್ಟ್ 4 ನಂಬರ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಕನ್ಫರ್ಮ್ ಆದರೆ ಮಾತ್ರ ಸೀರಿಯಸ್ ನಾನು ಬಿಡಲ್ಲ. ಇಷ್ಟು ದಿವಸ ನಾನು ಇದನ್ನು ಮಾತಾಡೋಕ್ಕೂ ಹೋಗಿರ್ಲಿಲ್ಲ, ಅಯ್ಯೋ ಸುಮ್ಮನೆ ಏನು ಹೇಳೋದು ಬಿಡತ್ತಾಗಿ ಬೇಡ ಅಂತ ಹೇಳ್ಬಿಟ್ಟು. ಸೀರಿಯಸ್ ಆಗಿ ನಾನು ಸುಮ್ಮನೆ ಅಂತೂ ಬಿಡೋದಿಲ್ಲ ನಾನು, ನೆನಪಿರ್ಲಿ. ಫಸ್ಟು ನಿಮ್ಮದನ್ನ ನಿಮ್ಗೆ ಸರಿ ಮಾಡ್ಕೊಳ್ಳಿ, ನಿಂದೇ ಅಲ್ಲಿ ಹಾಳಾಗಿ ಹೋಗ್ತೈತೆ ಅಷ್ಟು ಅದನ್ನ ಸರಿ ಮಾಡ್ಕೊಳ್ಳಿ. ನಮ್ಮ ಜನ ಹಂಗಲ್ಲ, ನಂದು ಹಾಳಾದ್ರೂ ಪರವಾಗಿಲ್ಲ, ಅವಳನ್ನ ಹಾಳು ಮಾಡ್ಬೇಕು ಫಸ್ಟು. ನಾನು ಹಾಳಾಗಿ ಅಳ್ಳಾತಿದ್ರು ಪರವಾಗಿಲ್ಲ, ನಂದು ಸರಿ ಮಾಡ್ಕೊಳ್ಳೋದಿಲ್ಲ, ಫಸ್ಟ್ ಅವಳನ್ನ ಹಾಳು ಮಾಡ್ಬಿಡ್ಬೇಕು ನಾನು. ಸೊ ಈ ಥರ ಬುದ್ಧಿ ಬೇಡ, ಫಸ್ಟು ನಿಮ್ಮದನ್ನ ನೀವು ಸರಿ ಮಾಡ್ಕೊಳ್ಳಿ, ಆವಾಗ ಎಲ್ಲ ಸರಿ ಹೋಗುತ್ತೆ. ಇದನ್ನ ಹೇಳ್ತೀನಿ. ಆ್ಯಂಡ್ ಇನ್ಯಾ ಅವರೇ ಅಂತ ಕನ್ಫರ್ಮ್ ಆದರೆ ಮಾತ್ರ ನಾನು ಸೀರಿಯಸ್ ಸುಮ್ಮನೆ ಬಿಡಲ್ಲ, ಹೇಳ್ತಾ ಇದ್ದೀನಿ. ಆ್ಯಂಡ್ ಓಕೆ, ಇವಾಗ ನೆಕ್ಸ್ಟ್ ಕಲೆಕ್ಷನ್ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇನ್ನೊಂದೇನಪ್ಪ, ನಾನು ಇದರಲ್ಲಿ ಈ ವಿಡಿಯೋದಲ್ಲಿ ನಾನು 2 ಮೆಂಬರ್ಸ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಭೂಮಿಕಾ. ಏನಕ್ಕಪ್ಪ ಅಂತ ಅಂದರೆ ನನಗೆ ಇನ್ಸ್ಪಿರೇಷನ್ ಕೊಟ್ಟಿದ್ದೆ, ಯೂಟ್ಯೂಬ್ನ ಮಾಡು ಮಾಡು ಅಂತ ಇನ್ಸ್ಪಿರೇಷನ್ ಕೊಟ್ಟಿದ್ದೆ ಭೂಮಿ.
ಇಲ್ಲ ಮೇಘ, ನಿನ್ನ ಕೈಲಿ ಆಗುತ್ತೆ, ಡೈಲಿ ವಿಡಿಯೋಸ್ ಹಾಕು ಅಂತ ಇನ್ಸ್ಪಿರೇಷನ್ ಕೊಟ್ಟು ನನ್ನ ಮೂವ್ ಮಾಡ್ತಿದ್ದೆ Bhoomi. Thank you so much Bhoomi. And next ಇನ್ನೊಂದೇನಪ್ಪ ಅಂದರೆ ಮೋನಿಕಾ ಅಂತ ಅವರು ಹೇಳಿದ್ದೆ ನನಗೆ, ಇನ್ಸ್ಟಾಗ್ರಾಮನ್ನ ಅಷ್ಟು ಬೇಗ ನಂಬೋಕ್ಕಾಗಲ್ಲ ಮೇಘ, ನೀನು ಯೂಟ್ಯೂಬ್ನ ಚೆನ್ನಾಗಿ ಬೆಳೆಸ್ಕೋ ಅಂತ ಹೇಳಿದ್ರು. ಎಸ್, ಅವ್ರಿಗೂ ಕೂಡ ನಾನು ತುಂಬ thanks ಹೇಳ್ತೀನಿ. ಅವರು ಹೇಳಿದ್ದು ಇಲ್ಲಿ ಕುತ್ಕೊಂಡು ನನಗೆ ಇಲ್ಲ ನಾನು ಹೌದು ಅವ್ರು ಹೇಳ್ದಂಗೆ ನಾನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದು. ಆ್ಯಂಡ್ ಎಸ್, instagram ಪೇಜ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಯಾರು ಕೂಡ ನನ್ನ ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಪೇಜ್ ಬರ್ತಾ ಇಲ್ಲ ಅಂತೆಲ್ಲ ಭಯ ಪಡಬೇಡಿ. Let's see ಅದು ಏನಾಗುತ್ತೆ ಅಂತ ನನಗೂ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ನಿಮಗೆ. ಆ್ಯಂಡ್ ಎಸ್, ಈಗ ನೆಕ್ಸ್ಟ್ ಕಲೆಕ್ಷನ್ಸ್ನ ತೋರಿಸ್ತೀನಿ. ಎಸ್, ಇವತ್ತಿನ ಕಲೆಕ್ಷನ್ಸ್ ಬಂದ್ಬಿಟ್ಟು ನಿಮಗೆ ಒಂದು ಬ್ಯೂಟಿಫುಲ್ ಆಗಿ ಒಂದು ನೆಕ್ ಪೀಸಸ್ನ ತೋರಿಸ್ತೀನಿ. ಸೊ ಇದೇ ಈ ನೆಕ್ ಪೀಸು. ಇದು ಬಂದ್ಬಿಟ್ಟು ನಿಮಗೆ ಈ ಥರ 3D ಪೆಂಡೆಂಟಲ್ಲಿ ಬರುತ್ತೆ. ಇದು ಫುಲ್ ನಿಮಗೆ ಒಂಥರ ಕಳಶ ಥರ ನೋಡಿ, ಈ ಥರ ಇಲ್ಲಿ ಮೇಲೆ ಕೂಡ ನಿಮಗೆ ಇಲ್ಲಿ 3D ಬರುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ತುಂಬ ಬ್ಯೂಟಿಫುಲ್ ಆಗಿ ಕೂಡ ಇದೆ. 3D design ಬರುತ್ತೆ with premium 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 quality with gold. Same ಇದು ನೋಡೋದಕ್ಕೆ ನಿಮಗೆ ಗೋಲ್ಡ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ಕೂಡ ಇದು. Long haram with short necklace and this beautiful jhumka. ಇಲ್ಲೊಂದೇ ಸೊ ಇಲ್ಲೊಂದು. ಸೊ this beautiful jhumka, ಇದರ ಪ್ರೈಸ್ ಬಂದ್ಬಿಟ್ಟು 1150, 1150 ರೂಪಾಯಿ, ಫ್ರೀ ಶಿಪ್ಪಿಂಗ್. ಸೊ ನೋಡ್ಬೋದು, ಯಾರಿಗಾರ ಸ್ಕ್ರೀನ್ಶಾಟ್ ಬೇಕು ಅಂದರೆ ತೊಗೊಳ್ಳಿ. ಸೊ ನಾನು ಎಷ್ಟು ನೀಟಾಗಿ ಕ್ಲಿಯರಾಗಿ ವೀಡಿಯೋನ ತೋರಿಸ್ಬಿಟ್ಟು ನಾನು ಹೇಳ್ತಿರ್ತೀನಿ. ಬಟ್ ಆದರೂ ಮತ್ತೆ ನೀವು ನೆಕ್ಸ್ಟ್ ಪಿಕ್ನ ಕಳಿಸಿ ಅಂತ ಹೇಳ್ಬಿಟ್ಟು ಮೆಸೇಜ್ ಮಾಡ್ತೀರಾ. ಸೊ ಪ್ಲೀಸ್ ನಿಮಗೆ ಕ್ಲಿಯರ್ ಪಿಕ್ ಬೇಕು ಬೇಕು ಅನ್ನೋ, ಸೊ ಇಲ್ಲೇ ನೀವು ಬೇಕಾದ್ರೆ ಸ್ಕ್ರೀನ್ಶಾಟ್ನ ತೊಗೋಬೋದು. ಸೊ ಪ್ರೈಸ್ ಬಂದು 1150 ರೂಪಾಯಿ, ಫ್ರೀ ಶಿಪ್ಪಿಂಗ್. ಸೊ ಎಸ್, ಮೇಲ್ಗಡೆ ಮೆಸೇಜ್ ಬರ್ತಾನೆ ಇದೆ, ಯಾಕೆ ನಿಮ್ಮ instagram ಪೇಜ್ ತೋರಿಸ್ತಾ ಇಲ್ಲ ತೋರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಒಂದು ನಂಗೆ ಗೊತ್ತಿಲ್ಲ ಅದೇನಾಗುತ್ತೆ ಅಂತ ಹೇಳ್ಬಿಟ್ಟು, ಬಟ್ ನಾನು ಅಪ್ಲೈ ಮಾಡಿದ್ದೀನಿ, ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅದೇನೋ ಏನು ನನಗೂ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಬಟ್ ಪೇಜ್ ಸದ್ಯಕ್ಕೆ ನನಗೂ ಶೋ ಆಗ್ತಿಲ್ಲ, ಅದು ಯಾರಿಗೂ ಕೂಡ ಪೇಜ್ ಶೋ ಆಗ್ತಿಲ್ಲ, ಅದೇನು ಪ್ರಾಬ್ಲಮ್ ಆಗಿಲ್ಲ. ಆ್ಯಂಡ್ Adya jewellery ಅಂತ ಬೇರೆ ಯಾವ್ದಾದ್ರು ಪೇಜ್ ಬಂದರೆ please don't follow that. Already create ಮಾಡಿ ನಮ್ಗೆ ಫೋಟೋಸ್ ಎಲ್ಲ ಕಳಿಸ್ತಾ ಇದ್ದಾರೆ ಎಷ್ಟೊಂದು ಜನ, ಮೇಡಮ್ ಇದು ನಿಮ್ದ ಪೇಜ್ ಮತ್ತೆ ಓಪನ್ ಮಾಡಿದ್ದೀರಾ, ನಿಮ್ದ ನಿಮ್ದ ನಂದಲ್ಲ, please don't follow that page. Serious ಆಗಿ ಇವತ್ತು ನಂಗೆ ವಿಡಿಯೋ ಮಾಡೋಕ್ಕೂ ಅಷ್ಟು ತಲೆ ಓಡ್ತಾ ಇಲ್ಲ, ಕಣ್ಣೆಲ್ಲ ನೋವಾಗ್ತಿದೆ. Because ರಾತ್ರಿ ಅಷ್ಟು ಹತ್ತು ಹೊತ್ತು ಕಣ್ಣೆಲ್ಲ ನೋವಾಗ್ತಿದೆ. ನಿನ್ನೆ ನೈಟ್ ನನ್ನ ಪೇಜ್ ಈ ಥರ ಆಗಿದ್ದು. ಎಸ್, ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful jewellery ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ನಾನ್ ಐಡಲ್ ಬರುತ್ತೆ. ಸೆಂಟರಲ್ಲಿ ನಿಮಗೆ ಇಲ್ಲಿ ಪೆಂಡೆಂಟಲ್ಲಿ ನಿಮಗೆ ಫ್ಲವರ್ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ನಿಮಗೆ ಶಾರ್ಟ್ ನೆಕ್ಲೆಸ್ ಕೂಡ ಇದೇ ಥರ ಬರುತ್ತೆ. ಇದು ನಕ್ಷಿ ಡಿಸೈನ್ ಸೆಟ್. ಕೆಲವು ಜನ ನಾಗಾ ಡಿಸೈನ್ ಅಂತ ಹೇಳ್ತಾರೆ, ಕೆಲವರು ನಕ್ಷಿ ಡಿಸೈನ್ ಅಂತ ಹೇಳ್ತಾರೆ. ಸೊ ನಾನಿದು ನಕ್ಷಿ ಡಿಸೈನ್ ಅಂತ ಹೇಳ್ತಾ ಇದ್ದೀನಿ. ಸೊ ಎರಡು ಕೂಡ ಒಂದೇ ಡಿಸೈನ್, ಬಟ್ ಕೆಲವರು ನಾಗಾ ಡಿಸೈನ್ ಅಂತ ಹೇಳ್ತಾರೆ, ಕೆಲವರು ನಕ್ಷಿ ಡಿಸೈನ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನೋಡ್ಬೋದು this beautiful pendant with beautiful chain. ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1150 ರೂಪಾಯಿ, ಫ್ರೀ ಶಿಪ್ಪಿಂಗ್. Nakshi design with premium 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 quality, 1150 ರೂಪಾಯಿ, free shipping. And next ಆ್ಯಕ್ಚುಲಿ ಆರ್ಡರ್ ಆಗಿದೆ ನನ್ನ ಕಡೆ, ಬೆಳಗ್ಗೆ ಒಬ್ರು ಆರ್ಡರ್ ಮಾಡಿಕೊಂಡ್ರು. ಆ್ಯಂಡ್ ಇನ್ನು ಮುಂದೆ ಯಾವುದೆಲ್ಲ ಆರ್ಡರ್ಸ್ ಆಗಿರುತ್ತೆ ಅಂತ ನಾನು ಒಂದು ವಿಡಿಯೋ ಹಾಕಿದ್ನ, ಆ ವಿಡಿಯೋನ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ರೀಸನ್ ಕೂಡ ಹೇಳ್ತೀನಿ. And this beautiful boat Lakshmi set, ಎಲ್ಲರೂ ಇದನ್ನು ಬೋಟ್ ಲಕ್ಷ್ಮಿ ಸೆಟ್ ಅಂತಲೇ ಫೇಮಸ್ ಆಗೋಗ್ಬಿಟ್ಟಿದೆ, because ಇದು ಲಕ್ಷ್ಮಿ ಬೋಟ್ ಟೈಪಲ್ಲಿ ಬರುತ್ತಲ್ಲ ಹಾಗಾಗಿ. ಆ್ಯಂಡ್ ನನ್ನ ಕಡೆ ಇರೋವಂಥ ಪ್ರೀಮಿಯಮಲ್ಲಿ ಮ್ಯಾಟಲ್ಲಿ ಇರೋವಂಥ ಸೆಟ್ಸಲ್ಲಿ ಇದು ತುಂಬಾ ಬಜೆಟ್ ಫ್ರೆಂಡ್ಲಿ ಆ್ಯಂಡ್ ತುಂಬ ಮೋಸ್ಟ್ ಸೆಲ್ಲಿಂಗ್ ಸೆಟ್ ಅಂತಲೇ ಹೇಳ್ಬೋದು. ಸಿ, ಇದಕ್ಕೆ ಈ ಥರ ಜುಮ್ಕ ಕೂಡ ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು 799 rupees free shipping, boat Lakshmi set ನೋಡ್ಬೋದು. ಆ್ಯಂಡ್ ಇದರಲ್ಲಿ ಈ ಥರ ನಿಮಗೆ ಈ ಥರ ಡಿಸೈನ್, ಗುಂಡಿನ ಟೈಪಲ್ಲಿ ಡಿಸೈನ್ ಬರುತ್ತೆ. 799 rupees free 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 shipping. So ಯಾರಿಗಾದ್ರು ಫೋಟೋ ಬೇಕು ಅಂದರೆ ತೊಗೊಳ್ಳಿ. 799 rupees free shipping, free shipping, free shipping. ಗುಂಡಿನ ಸರ ಟೈಪಲ್ಲಿ ಇದು ರೀಸ್ಟಾಕ್ ಆಗಿದೆ. ಮತ್ತೆ ಯಾರು ಕೇಳ್ತಾ ಇದ್ರಿ ಅಲ್ಲ ನೀವು, ಸೊ ಇದು ನಿಮಗೆ ಫುಲ್ಲು ಗುಂಡಿನ ಸರ ಥರನೇ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಈ ಥರ ಗುಂಡಿನ ಸರ ಟೈಪಲ್ಲಿ ಮೆಸೇಜಸ್ ಬರ್ತಾನೆ ಇದೆ. ನಾಳೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಮೆಸೇಜಸ್ ಬರ್ತಾನೆ ಇದೆ, ನಿಮ್ಗೆ ಯಾಕೆ ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಆಗ್ತಿಲ್ಲ, ಓಪನ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು. ಎಸ್, ಸ್ವಲ್ಪ ಇನ್ಸ್ಟಾಗ್ರಾಮ್ ಪೇಜ್ ಸ್ವಲ್ಪ ಇಶ್ಯೂಸ್ ಆಗಿದೆ. ಆ್ಯಂಡ್ ಇದಕ್ಕೆ ಈ ಥರ ಬ್ಯೂಟಿಫುಲ್ ಆಗಿರೋ ಗುಂಡಿನ ಸರ ಬರುತ್ತೆ. ಆ್ಯಂಡ್ ಇದು ನಾನ್ ಐಡಲ್ಸ್ ಬರಲ್ಲ ಯಾವುದೇ ಥರ. ಆ್ಯಂಡ್ ಇದು ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ತುಂಬ ರಿಚ್ ಲುಕ್ನ ಕೊಡುತ್ತೆ. ಸೇಮ್ ಆ್ಯಸ್ it is ನಿಮಗೆ ಗೋಲ್ಡಲ್ಲಿ ಗುಂಡಿನ ಸರ ಯಾವ ಥರ ಬರುತ್ತಲ್ಲ, ಸೊ ಇದು ಅದೇ ಥರನೇ ಇದೆ, same to same. So pendant ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 899 rupees free shipping, free shipping, free shipping. And ಜಾಸ್ತಿ ಕಲೆಕ್ಷನ್ಸ್ ನಾನು ತೋರಿಸ್ತಾ ಇಲ್ಲ, because ನನ್ನ ಕೈಲಿ ಆಗ್ತಾ ಇಲ್ಲ, ತುಂಬ ತಲೆನೋವಿದೆ. ಆ್ಯಂಡ್ ಆಲ್ಸೋ ಕಣ್ಣು ಕೂಡ ಅಷ್ಟೇ, ಕಣ್ಣಿಗೆ ಬಿಡೋಕ್ಕೂ ಆಗ್ತಿಲ್ಲ ನನಗೆ, ಅಷ್ಟು ತಲೆನೋವು ಆಗ್ತಿದೆ, ಅಷ್ಟು ಕಣ್ಣು ನೋವಾಗ್ತಿದೆ. ಒಬ್ರನ್ನ ಅಳಿಸಿ ನಾವು ಚೆನ್ನಾಗಿರ್ತೀವಿ ಅನ್ನೋದು ಖಂಡಿತವಾಗೂ ಸಾಧ್ಯನೇ ಇಲ್ಲ. ಅದು ಚೆನ್ನಾಗಿರ್ತಾರೆ ಅಂತ ಅನ್ಕೊಂಡಿದ್ದಾರೆ, ದೇವ್ರವ್ರನ್ನ ಚೆನ್ನಾಗಿರ್ತೀವಿ. ಒಂದು ಪೇಜ್ ಮಾಡೋಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಒಂದು ಸಲ ಅವ್ರು ಒಂದು ಪೇಜ್ನ ಮೇಂಟೈನ್ ಮಾಡಿದಿದ್ರೆ ಗೊತ್ತಾಗ್ತಿತ್ತು. ನಾನು ಅಂತಲ್ಲ, ಯಾರೇ ಆಗಿರ್ಬೋದು, ಒಂದು ಮೇಕಪ್ ಪೇಜೇ ಆಗಿರ್ಬೋದು, ಅಥವಾ ಒಂದು ಬೇರೆ ಏನೇ ಸೆಲ್ಲಿಂಗ್ ಬ್ಯಾಗ್ಗಳು ಸೇಲ್ ಮಾಡ್ತಾರೆ ಕೆಲವರು, ವಾಚಸ್, ಶೂಸ್, ಬೇರೆ ಡ್ರೆಸ್ಸಸ್ ಏನೇ ಸೇಲ್ ಮಾಡೋದಿದ್ರು ಕೂಡ ಅವರು ಸೇಲ್ ಮಾಡಿ ಅಥವಾ ಅವ್ರು ಯಾವ್ದಾದ್ರು ಒಂದು ಪೇಜ್, ನಮ್ಮ ಬಿಸ್ನೆಸ್ ಪೇಜ್ನ ಮೇಂಟೈನ್ ಮಾಡಿದಿದ್ರೆ ಅವಾಗ ಅವ್ರಿಗೆ ಗೊತ್ತಿರೋದು ಇದ್ರ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಎಫರ್ಟ್ ಇರುತ್ತೆ, ಅದ್ರಲ್ಲಿ ನಮ್ಗೆ ಎಷ್ಟು ಕನ್ಸುಗಳಿರುತ್ತೆ ಅಂತ ಗೊತ್ತಿರೋದು. ಸೀರಿಯಸ್ ಆಗಿ ತುಂಬ ಸಿಟ್ಟು ಬರ್ತಿದೆ. ಎದುರುಗಡೆ ಸಿಕ್ಬಿಟ್ಟಿದ್ರೆ ಮಾತ್ರ ಸಂಸ್ಕೃತನ ಯೂಸ್ ಮಾಡ್ತಿದ್ದೀನಿ ನಾನು.
ಆ್ಯಂಡ್ these beautiful, ಇದಂತೂ ಸೇಮ್ ಟು ಸೇಮ್ ನಿಮಗೆ ಗೋಲ್ಡ್ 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 ಥರನೇ ಕಾಣ್ತಿದೆ. Because ಇದು ಫುಲ್ಲು ಸೆಟ್ ನಿಮಗೆ ಗೋಲ್ಡ್ ಫಿನಿಶಿಂಗಲ್ಲೇ ಬರುತ್ತೆ. ಆ್ಯಂಡ್ ಆಲ್ಸೋ ನೋಡೋಕೆ ಕೂಡ ಅಷ್ಟೇ ಲುಕ್ ಲೈಕ್ ಗೋಲ್ಡ್ ಥರನೇ ಐತೆ. ಆ್ಯಂಡ್ ಈ ನೆಕ್ಲೆಸ್ ಕೂಡ ಅಷ್ಟೇ ತುಂಬಾ ಬ್ಯೂಟಿಫುಲ್ ಆಗಿದೆ ನೆಕ್ಲೆಸ್ ಕೂಡ. ಎಸ್, ಆ್ಯಂಡ್ ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 999 free shipping, 999 free shipping. ಇಲ್ಲಿ ಮಾತ್ರ ನಿಮಗೆ ಮಲ್ಟಿ ಕಲರಲ್ಲಿ ಬರುತ್ತೆ. ಸೊ ಇದಕ್ಕೆ ಮ್ಯಾಚಿಂಗ್ ಆಗಿ ನಿಮಗೆ ಇಯರಿಂಗ್ಸ್ ಬಂದಿರೋದು ಈ ಥರ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಕೂಡ ಅಷ್ಟೇ ತುಂಬ ಬ್ಯೂಟಿಫುಲ್ ಆಗಿದೆ. ಇದರ ಪ್ರೈಸ್ ಬಂದ್ಬಿಟ್ಟು 999 ಫ್ರೀ ಶಿಪ್ಪಿಂಗ್. ಆ್ಯಂಡ್ ನಿಮಗೆ ಈ ಕಲರ್ ಬೇಡ, ನಿಮಗೆ ಬೇರೆ ಕಲರಲ್ಲಿ ಬೇಕು ಅಂದರೆ ಎಸ್ ಅದು ಕೂಡ ಅವೈಲಬಲ್ ಇದೆ. ಆ್ಯಂಡ್ ಇಲ್ಲಿ ಮಲ್ಟಿ ಕಲರ್ ಅವೈಲಬಲ್ ಇದೆ, ಈ ಥರ ಮಲ್ಟಿ ಕಲರ್. ಸೊ ಸೇಮ್ ಅಲ್ಲಿ ಅದು ಫುಲ್ಲು ಗೋಲ್ಡ್ ಇತ್ತು, ಬಟ್ ಇದರಲ್ಲಿ ಸ್ವಲ್ಪ ಮಲ್ಟಿ ಕಲರ್ ಇದೆ. ಈ ಥರ ಬರುತ್ತೆ, ತುಂಬ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಕ್ರಿಸ್ಟಲ್, ಡಬಲ್ ಕಲರ್ ಕ್ರಿಸ್ಟಲ್ ಬರುತ್ತೆ ಈ ಥರ. ಆ್ಯಂಡ್ ಇದು ಈ ಥರ ಜುಮ್ಕಾ, ಇದಕ್ಕೆ ಮ್ಯಾಚಿಂಗ್ ಆಗಿ ಈ ಥರ ಜುಮ್ಕಾ ಕೂಡ ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 999 rupees, free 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 shipping ಈ ಥರ ಇದೆ. ಸೊ ನಾನು ಇವತ್ತು ನನ್ನ ಕಲೆಕ್ಷನ್ಸ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Because ನನಗೆ ಅವಾಗೇನು ತುಂಬ ಹತ್ಬಿಟ್ಟಿದ್ದೀನಿ. ನಮ್ಮ ಅಣ್ಣ ಅದೇ ಫಸ್ಟೇ ಹೇಳ್ಬಿಟ್ಟಾನೆ, ವಿಡಿಯೋದಲ್ಲಿ ನೀನು ಹತ್ಬಿಟ್ರೆ ಒದ್ದೋಡಿಸ್ಬಿಡ್ತೀನಿ ನಾ ಇನ್ನೊಂದ್ಸಲ ಈ ಕಡೆ ಬಂದಾಗ ಅಂತ ಹೇಳ್ಬಿಟ್ಟು. ಬಟ್ ಎಸ್, ಯಾವ್ದಾದ್ರು ನಿಮಗೆ Adya jewellery ಅನ್ನೋ ಪೇಜ್ನ ಬೇರೆ ಯಾವ್ದಾದ್ರು ಸಿಕ್ಕಿದ್ರೆ, I think ನನ್ನ ಪೇಜ್ ಥರ ಯಾವುದೂ ಇಲ್ಲ ಅಂತ ಅನ್ಕೋತೀನಿ. Adya jewellery ನಾನು ಸುಮಾರು ಹುಡುಕ್ಬಿಟ್ಟಿದ್ದೀನಿ, ಬಟ್ ಅದು ನೋಡ್ಬಿಟ್ಟು ನಾನು ಇಟ್ಟಿದ್ದು ಯಾವುದೂ ಇಲ್ಲ. ರೀಸೆಂಟಾಗಿ ಅದು ಕ್ರಿಯೇಟ್ ಆಗಿ ನಿಮಗೆ ಮೆಸೇಜಸ್ ಬಂದರೆ ಪ್ಲೀಸ್ ಅದಕ್ಕೆ ರಿಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಪೇಜಲ್ಲಿ ಇದೇ ಲೋಗೋ ನಂದು, ಸೊ ಇದೇ ಲೋಗೋ ನಂದು ಇದರಲ್ಲೇ ಇರುತ್ತೆ. ಆ್ಯಂಡ್ ಆಲ್ಸೋ ನಾನು ರಿಕವರ್ ಆದಾಗ ಮತ್ತೆ ನನ್ನ ಸ್ಟೋರಿ ಎಲ್ಲ ಹಾಕ್ತೀನಿ. So thank you so much ಎಲ್ಲರೂ ಕೂಡ ಯಾರು ಇಲ್ಲಿ ತನಕ ವೀಡಿಯೋ ನೋಡಿರಿ. ಆ್ಯಂಡ್ ಇದರಲ್ಲಿ ಯಾವ್ದಾದ್ರು ಆರ್ಡರ್ ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ನಾನು ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ, ಪ್ಲೀಸ್ ಒನ್ಸ್ ಬಂದಲ್ಲಿ ಮೆಸೇಜ್ ಮಾಡಿ. ಅದೇ ಬರುತ್ತೆ ನನಗೆ instagram link ಅಂತ ಬರುತ್ತೆ. ಓಕೆ, ಆ್ಯಂಡ್ ಇಲ್ಲಿ ನನ್ನ ಶಾಪ್ಗೆ ಯಾರೆಲ್ಲ ಬಂದು ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ Shop address ಕೂಡ ಇರುತ್ತೆ, ಪ್ಲೀಸ್ ಒನ್ಸ್ ಬಂದು ವಿಸಿಟ್ ಮಾಡಿ. Thank you so much ಎಲ್ಲರಿಗೂ ಕೂಡ, ಬಾಯ್.